ಆತ್ಮೀಯ ಮಾಧ್ಯಮದ ಮಿತ್ರರೇ, ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಹೈಕೋರ್ಟ್ನವರು ಸಿದ್ದರಾಮಯ್ಯನವರು ಏನೊಂದು ಕ್ರಿಮಿನಲ್ ಕೇಸ್ಗಳನ್ನು ವಿಡ್ರಾ ಮಾಡಿದರು. ಅದರಲ್ಲಿ ಹಳೆ ಹುಬ್ಬಳ್ಳಿ ಹುಬ್ಬಳ್ಳಿ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ನೂರಾರು ಜನ ಯುವಕರು ಹೋಗಿ ಆ ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಮಾಡುವಂಥದ್ದು ಮತ್ತು ಕೇವಲ ಕೆಲವೇ ಕೆಲವು ನಿಮಿಷಗಳ ಕಾಲ್ನಿಂದ ಹತ್ತಾರು ಸಾವಿರ ಜನ ಅಲ್ಲಿ ಸೇರುವಂಥದ್ದು, ಬಹುಶಃ ಪೊಲೀಸ್ ಅಧಿಕಾರಿ ಮೇಲೆ ಒಂದು ಅಟ್ಯಾಕ್ ಮಾಡುವಂಥದ್ದು, ಮತ್ತೊಂದು ಭಾಳ ದೊಡ್ಡ ಪ್ರಮಾಣದಲ್ಲಿ ಒಂದು ಅನಾಹುತ ಆಗುವಂಥದ್ದು ಇತ್ತು. ಅವತ್ತಿನ ಪೊಲೀಸ್ ಕಮಿಷನರ್ ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ದರಿಂದ ಅದೆಲ್ಲ ಗಂಡಾಂತರ ತಪ್ಪುವಂಥದ್ದಾಯಿತು. ಮತ್ತು ಅದರಲ್ಲಿದ್ದು ಇನ್ವಾಲ್ವ್ ಆದಂಥ ನೂರಾರು ಜನ ವ್ಯಕ್ತಿಗಳನ್ನು ಅವತ್ತಿನ ಸರ್ಕಾರ ಏನೊಂದು, ಅವತ್ತಿನ ಪೊಲೀಸ್ ಅಧಿಕಾರಿಗಳು ಏನೊಂದು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಂಡರು. ಅದರ ಹಿನ್ನೆಲೆಯಲ್ಲಿ ಅವರು ವರ್ಷ ವರ್ಷಗಟ್ಟಲೆ ಜೈಲಿನಲ್ಲಿ ಇದ್ದರು. ಆ ಕೇಸ್ಗಳನ್ನು ವಿಡ್ರಾ ಮಾಡಬೇಕಂತ ಹೇಳಿ ಭಾಳಷ್ಟು ಪ್ರಯತ್ನ ನಡೆದಿತ್ತು. ಆದರೆ ಯಾವುದೇ ಸರ್ಕಾರ ಅದಕ್ಕೆ ಪೂರಕವಾದಂಥ ಸ್ಪಂದನೆ ಮಾಡಿರಲಿಲ್ಲ. ಆದರೆ ಸಿದ್ದರಾಮಯ್ಯ ಸರ್ಕಾರ ಈ ಕಾನೂನಿನ ವ್ಯಾಪ್ತಿಗೆ ಮೀರಿ ಇವತ್ತು ಕ್ಯಾಬಿನೆಟ್ದಲ್ಲಿ ಆ ವಿಷಯಗಳನ್ನು ತೊಗೊಂಬಂದು ಆ ಕೇಸ್ಗಳನ್ನು ವಿಡ್ರಾ ಮಾಡುವಂಥದ್ದು ಒಂದು ನಿರ್ಧಾರವನ್ನು ಕೈಗೊಂಡು, ಕ್ಯಾಬಿನೆಟ್ ನಿರ್ಧಾರ ಕೈಗೊಂಡು. ಅವತ್ತು ಆ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ರಿಯಾಕ್ಷನ್ ಕೊಟ್ಟಿದ್ದೆ, ಇದು ಕಾನೂನು ಬಾಹಿರವಾದಂಥ ಕೃತ್ಯ, ಕಾನೂನು ಬಾಹಿರವಾದಂಥದ್ದು. ಮತ್ತು ನಾನು ಹಲ್ ಹಲವಾರು ಬಾರಿ ಇಲ್ಲಿ ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿರ್ಬೋದು, ಬೇರೆ ಕಡೆಯೂ ಹೇಳಿದ್ದೇನೆ, ಈ ರೀತಿಯಾದಂಥ ಕೇಸ್ಗಳನ್ನು ವಿಡ್ರಾ ಮಾಡಲಿಕ್ಕೆ ಬರುವುದಿಲ್ಲ, ವಿಡ್ರಾ ಮಾಡಲಿಕ್ಕೆ ಬರುವುದೇ ಇಲ್ಲ. ಮತ್ತು ಅವತ್ತಿನ ಲಾ ಡಿಪಾರ್ಟ್ಮೆಂಟು ಮತ್ತು ಗೃಹ ಇಲಾಖೆ ಅವರೇನೋ ಅಧಿಕಾರಿಗಳಿದ್ದಾರೆ, ಹೈಯೆಸ್ಟ್ ಅಧಿಕಾರಿಗಳು, ಅವರ ನೋಟ್ ಏನಿದೆ ಅದನ್ನು ತರಿಸ್ಕೊಡ್ರಿ, ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ಬರೆದಿರ್ತಾರೆ ಅವರು. ಈ ಕೇಸ್ಗಳನ್ನು ವಿಡ್ರಾ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ರೀತಿ ಅವ್ರು ನೋಟು ಬರೆದಿರ್ತಾರೆ. ನೋಟು ಬರೆದಿದ್ರು. ಅದನ್ನು ಮೀರಿ ಕಾನೂನು ಬಾಹಿರವಾಗಿ, ಕಾನೂನಿಗೆ ವ್ಯತಿರಿಕ್ತವಾಗಿ ಇವತ್ತು ಈ ಕೇಸ್ಗಳನ್ನು ವಿಡ್ರಾ ಮಾಡುವಂಥದ್ದಿಲ್ಲ. ಅದನ್ನು ಯಾರು ಅದನ್ನು ಚಾಲೆಂಜ್ ಮಾಡಿ ಕೆಲವರಿಗೆ ಸಾರ್ವಜನಿಕ ಹಿತಾಸಕ್ತಿ ಕೇಸನ್ನು ಹಾಕಿದ ಮೇಲೆ ಸನ್ಮಾನ್ಯ ಹೈಕೋರ್ಟ್ನವರು ಅದ್ರ ಬಗ್ಗೆ ವಿಚಾರಣೆ ಮಾಡಿಕೊಂಡು ಪೂರ್ಣ ಪ್ರಮಾಣದ ಹಿಯರಿಂಗ್ ಮಾಡಿ ಇವತ್ತು ಆ ಒಂದು ಸರ್ಕಾರದ ನಿರ್ಧಾರವನ್ನು, ಕ್ಯಾಬಿನೆಟ್ ನಿರ್ಧಾರವನ್ನು, ಕ್ರಿಮಿನಲ್ ಕೇಸ್ಗಳನ್ನು, ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಕ್ರಿಮಿನಲ್ ಕೇಸ್ಗಳನ್ನು ವಿಡ್ರಾ ಮಾಡುವಂಥದ್ದೇನೊಂದು ಪ್ರಕ್ರಿಯೆ ನಡೆದಿತ್ತು, ಅದನ್ನು ರದ್ದು ಮಾಡುವಂಥ ಕೆಲಸ ಏನು ಹೈಕೋರ್ಟ್ನವ್ರು ಮಾಡಿದ್ದಾರೆ. ಇದೊಂದು ಸಿದ್ದರಾಮಯ್ಯ ಸರ್ಕಾರಕ್ಕೆ ದೊಡ್ಡದಾದಂಥ ಒಂದು ಮುಖಭಂಗ ಅಂತ ಹೇಳ್ತೀನಿ, ಮುಖಭಂಗ ಅಂತ ಹೇಳ್ತೀನಿ. ಮತ್ತು ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರು, ಹೈಕೋರ್ಟಿನ ಉಚ್ಚ ನ್ಯಾಯಾಲಯ ನಿರ್ಧಾರ ಏನಿದೆ, ತೀರ್ಪು ಏನಿದೆ, ಅದನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಮತ್ತು ಈ ರೀತಿ ಕಾನೂನು ಬಾಹಿರ ಚಟುವಟಿಕೆ ಮಾಡುವಂಥ ಸರ್ಕಾರಕ್ಕೂ ಒಂದು ಮುಖಭಂಗ ಮತ್ತು ಅದರಿಂದ ಒಂದು ಏಟು ಕೊಟ್ಟಂಗೆ ಆಗಿದೆ. ಇನ್ನು ಮೇಲೆ ಆದರೂ ಸಿದ್ದರಾಮಯ್ಯ ಸರ್ಕಾರದವರು ಈ ರೀತಿಯಾದ ಕಾನೂನು ಬಾಹಿರವಾದಂಥ ಕೇಸ್ಗಳನ್ನು ವಿಡ್ರಾ ಮಾಡುವಂಥ ಆ ಒಂದು ಹಂತಕ್ಕೆ ಹೋಗಬಾರ್ದು. ಕಾನೂನು ರೀತಿ ಕಾನೂನು ಇಲಾಖೆ ಒಪಿನಿಯನ್ ತೊಗೊಳ್ರಿ, ಗೃಹ ಇಲಾಖೆ ಒಪಿನಿಯನ್ ತೊಗೊಳ್ರಿ, ಅದರಲ್ಲಿ ಪೂರಕವಾದಂಥ ಒಂದು ಪರವಾದಂಥ ಒಂದು ನೋಟ್ ಬಂದರೆ ಮಾಡೋಕ್ಕಡ್ಡಿಲ್ಲ. ಅದನ್ನು ಮೀರಿ ಇವತ್ತು ಏನು ನೀವು ಮಾಡೋಕೆ ಹೋಗ್ತೀರಿಲ್ಲ, ಇದು ಸರ್ಕಾರಕ್ಕೆ ಒಂದು ಚಾಟಿ ಏಟು ಹೈಕೋರ್ಟ್ ಕೊಟ್ಟಿದೆ. ಇದರ ಮೇಲೆ ಆದರೂ ಸರ್ಕಾರಕ್ಕೆ ಬುದ್ಧಿ ಬರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಓಲೈಕೆ ಮಾಡಕ್ಕೆ ಹೆಂಗ್ ಮಾಡಿರ್ತಾರೆ ಸರ್? ಓಲೈಕೆ ಮಾಡೋದು.
ನೋಡಿ, ಇದು ಯಾವಾಗಲೂ ನಾನು ಅವತ್ತಿನಿಂದ ಹೇಳ್ತಾ ಇದ್ದೇವೆ, ಅಲ್ಪಸಂಖ್ಯಾತರನ್ನ ಮುಸ್ಲಿಂ ಸಮುದಾಯವನ್ನು ಓಲೈಕೆ ಮಾಡೋ ಸಲುವಾಗಿ, ಅದ್ರ ಸಲುವಾಗಿಯೇ ಈ ಎಲ್ಲ ಕೇಸ್ಗಳನ್ನು ವಿಡ್ರಾ ಮಾಡುವಂಥದ್ದು. ಆಲ್ಮೋಸ್ಟ್ ಅಲ್ಲಿ ಆ ಕೇಸ್ನಲ್ಲಿರುವಂಥವ್ರು ಎಲ್ಲರೂ ಅಲ್ಪಸಂಖ್ಯಾತರು, ಮುಸಲ್ಮಾನ ಬಂದು ಯುವಕರು. ಮತ್ತು ಅವ್ರಿಗೆ ಯಾವಾಗ ಬುದ್ಧಿ ಬರಬೇಕು? ಈ ರೀತಿ ಕೇಸನ್ನು ವಿಡ್ರಾ ಮಾಡಿದ್ರಿಂದ ಹಿಂದೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ, ಮತ್ತೊಂದು ಮೈಸೂರಿನಲ್ಲಿ, ಆಮೇಲೆ ಮಂಗಳೂರಿನಲ್ಲಿ ಈ ರೀತಿ ಮುಸ್ಲಿಂ ಜನಾಂಗದ ಸಂಘಟನೆ ಮಾಡ್ತಕ್ಕಂಥ ಒಂದೇನು ಸಂಘಟನೆ ಇದ್ದಾವೆ ಅವುಗಳನ್ನು ಮತ್ತು ಮುಸಲ್ಮಾನ್ ಮೇಲೆ ಇರುವಂಥ ಕೇಸುಗಳನ್ನು ವಿಡ್ರಾ ಮಾಡಿದ್ರಲ್ಲಿ ರಾಜ್ಯದಲ್ಲಿ ಈ ಸರ್ಕಾರದ ಬಗ್ಗೆ ಅಥವಾ ಕಾನೂನು ಸುವ್ಯವಸ್ಥೆ ಬಗ್ಗೆ ಒಂದು ಹೆದರಿಕೆ ಅನ್ನುವಂಥದ್ದು ಹೋಗಿಬಿಡ್ತು. ಹೀಗಾಗಿ ಅಲ್ಲಿ ಮರ್ಡರ್ಸು, ಮತ್ತೊಂದು ಅತ್ಯಾಚಾರ, ರೇಪ್ ಪ್ರಕರಣ ಇವೆಲ್ಲ ಏನು ನಡೀತಾ ಇದೆ ಅಂದರೆ ಈ ರೀತಿಯಾದ ಕಾನೂನು ಬಾಹಿರ ಚಟುವಟಿಕೆ.